ನಮ್ಮ ತಂಗಿಯವರು ವಾಷಿಂಗ್ ಮಿಷಿನ್ ಬುಕ್ ಮಾಡಿದರು. ವಾಷಿಂಗ್ ಮಿಷಿನ್ ಇನ್ಸ್ಟಾಲೇಷನ್ ನೋಡ್ಕೊಂಬನ್ನಿ, ನಿಮಗೂ ಕೂಡ ಹೆಲ್ಪ್ ಆಗ್ಬೋದು. ಫ್ಯೂಚರಲ್ಲಿ ಯಾರಾದರೂ ವಾಷಿಂಗ್ ಮಿಷಿನ್ ತೊಗೊತಾರಲ್ಲ, ಅವರಿಗೆ ಹೆಲ್ಪ್ ಆಗ್ಬೋದು. ಅವ್ರು ಏನೇನೆಲ್ಲ ಹೇಳಿದ್ದಾರೆ ಅದನ್ನು ಹೆಲ್ಪ್ ಆಗುತ್ತೆ ಅಂತ ನಾನು ವೀಡಿಯೋ ಮಾಡಿದ್ದೀನಿ, ನೋಡ್ಕೊಂಬನ್ನಿ. ಇಲ್ಲಿ ಲೈಟ್ ಇಲ್ಲ ನಿಮಗೆ?
ಆಯ್ತು, ಬಾತ್ರೂಮಲ್ಲಿ ಹಾಕಿಲ್ಲ.
ಹ್ಞೂ.
ಹೌದು ನೋಡ್ ಪ್ರಜು, ಒಂದು ಹೊಲಸು ತೆಗೆದು ಅಲ್ಲಿ ಹಾಕಿದ್ರೆ ಆ ಕಡೆ. ಹ್ಞೂ, ಅದು ಇತ್ತ. ಅದೇ ಥರ ಓವರ್ಲಾಕ್ ಮಿಷನ್ಗೆ ಸಣ್ಣ ಮಿಷನ್ ಹಾಂ, ಅಲ್ಲೇ ಹಾಕಲ್ಲಿ ಮೇಲೆ.
ಗಂತಾಗಿರುತ್ತೆ.
ಈಗ ಸ್ವಲ್ಪ ಅದೇ.
ಇಲ್ಲಿ ಫೋರ್ಸ್ ಬರುತ್ತಲ್ಲ ಮೇಡಮ್, ಇಲ್ಲಿ ಮೇಲಿಂದ
ಅಂದ್ರೆ ಮೀಡಿಯಮ್.
ಮೀಡಿಯಮ್ ಕೆಳಗಡೆಯಿಂದ ಫೋರ್ಸ್ ಬರುತ್ತೆ.
ಹ್ಞೂ, ನಾವು ಅದನ್ನ ಒಟ್ಟೆ ಯೂಸ್ ಮಾಡಲ್ಲ, ಬಿಟ್ಬಿಟ್ಟಿವಿ.
ಹೌದಾ?
ಕೆಳಗಡೆಯಿಂದನೇ ಮಾಡಿ ಅಲ್ವಾ?
ಅಂದರೆ ಅಲ್ಲಿ ಸ್ವಲ್ಪ ಸ್ಪೇಸ್ ಇಲ್ಲ ಫಿಟ್ ಮಾಡಲಿಕ್ಕೆ, ಅದಕ್ಕೋಸ್ಕರ.
ಹಾಂ ಹಾಂ
ಅಡಾಪ್ಟರ್ ಬರುತ್ತೆ, ಪೈಪ್ ಇದೆ ನೋಡಿ, ಎಲ್ಲಿ ಫಿಟ್ ಮಾಡಿದ್ದೀನಿ ನೋಡಿ.
ಹ್ಞೂ. ಹಂಗಾರೆ ಅದಕ್ಕೆ ಮಾಡಿಬಿಡ್ರಿ ಮೇಲೆ.
ಬರುತ್ತೆ ನೀರು ಫೋರ್ಸ್ ಸ್ವಲ್ಪ.
ಹ್ಞೂ, ಅದು ಇದು ವಾಷರ್ ಥರ ಇರುತ್ತಲ್ಲ, ಅದನ್ನ ಕಿತ್ಕೊಬಿಡಿ, ಫೋರ್ಸ್ ಬರುತ್ತೆ.
ಇಟ್ಕೊಳ್ಳಿ
ಇದೆ ಸರಿ. ಪ್ರಜು
ಹ್ಞೂ.
ಬಕೆಟಿಗೆ ಹಾಕಪ್ಪ ಸದ್ಯಕ್ಕೆ.
ಒಂದು ಇದಿರುತ್ತೆ ಕ್ಲಿಪ್ ಥರ, ಅದು ತೆಗೆದ್ರೆ ಬರುತ್ತೆ.
ಸರಿನಾ? ಇದು ಹಾಕೋ ಅವಶ್ಯಕತೆ ಇಲ್ಲ.
ಹ್ಞೂ.
ನಿಮ್ಮ ಫೋನ್ ತೊಗೊಳ್ಳಿ, ವಾಷಿಂಗ್ ಮಿಷಿನ್ ನಿಪ್ಪಲ್ ಅಂತ ಟೈಪ್ ಮಾಡಿ.
ಅಯ್ಯೋ, ಅದು ಬರೋಷ್ಟೊತ್ತಿಗೆ ಬೆಳಕರಿತ್ತು.
ಅದೇ.
ನೆಟ್ವರ್ಕ್ ಬರಲ್ಲ ಇಲ್ಲಿ.
ನೆಟ್ವರ್ಕ್ ಆಪ್ಷನ್ಸ್ ಕೊಡ್ತೀನಿ ನೋಡಿ.
ಹ್ಞೂ
ಮಿಷಿನ್ ನೀವು ಆನ್ ಮಾಡೋಕ್ಕಿಂತ ಮುಂಚೆ ಫಸ್ಟ್ ನೀವು ಟ್ಯಾಪ್ ನೀರು ಆನ್ ಆಗಿರಬೇಕು.
ಹ್ಞೂ
ಟ್ಯಾಪ್ ನೀರು ಆನ್ ಆಗಿದ್ದು ಅದಾದಮೇಲೆ ಗಲೀಜಿರೋ ಪೈಪು ಕರೆಕ್ಟಾಗಿ ಹೋಗೋ ಜಾಗದಲ್ಲೇ ಇದೆಯಾ ಇಲ್ಲ ಬೇರೆ ಕಡೆ ಇದೆಯಾ ನೋಡ್ಕೋಬೇಕು.
ಹ್ಞೂ ಹ್ಞೂ
ಅದಾದಮೇಲೆ ನೀವು ಬಟ್ಟೆನ ಹಾಕೋಬೇಕಾಗುತ್ತೆ. ಬಟ್ಟೆ ಹಾಕ್ಬೇಕಾದ್ರೆ ಫಸ್ಟ್ ಬಟ್ಟೆಲಿ ಬಂದ್ಬಿಟ್ಟು ಪಿನ್ಗಳನ್ನ ಕಾಯಿನ್ಗಳನ್ನ ನೋಡಿಕೊಂಡು ಬಟ್ಟೆ ಹಾಕೋಬೇಕು, ಓಕೆನಾ?
ಹ್ಞೂ
ಇಲ್ಲಿವರೆಗೂ ನೀವು ಬಟ್ಟೆನ ಹಾಕಬೇಕು ಅಂದರೆ ಇಲ್ಲಿಂದ ಇಲ್ಲಿವರೆಗೂ ಡ್ರಮ್ ಇರುತ್ತೆ, ನೀವು ಹಾಕ್ಬೇಕಾಗಿರೋದು ಇಲ್ಲಿಂದ ಇಲ್ಲಿವರೆಗೂ ಹಾಕೋಬೇಕು.
ಹ್ಞೂ ಹ್ಞೂ
ಅಂದರೆ 100ರಲ್ಲಿ 0.75% ಅಷ್ಟು ಹಾಕಬೇಕು, ಇನ್ನು 0.25% ಅಷ್ಟು ಖಾಲಿ ಇರಬೇಕು.
ಹ್ಞೂ
ಖಾಲಿ ಇದ್ದಷ್ಟು ಬಟ್ಟೆ ವಾಷಿಂಗ್ ಕ್ವಾಲಿಟಿ ಚೆನ್ನಾಗಿ ಬರುತ್ತೆ ನಿಮಗೆ.
ಹ್ಞೂ
ಓಕೆನಾ? ಬಟ್ಟೆ ಹಾಕೊಂತೀರಾ, ಅದಾದ್ಮೇಲೆ ಬಂದ್ಬಿಟ್ಟು ಇದನ್ನ ಲಿಕ್ವಿಡ್ ಹಾಕೋಕ್ಕೆ ಜಾಗ. ಸರ್ಫೆಕ್ಸಲ್ ಮ್ಯಾಟಿಕ್ ಅಂತ ಬರುತ್ತೆ, ಇಲ್ಲ ಏರಿಯಲ್ ಮ್ಯಾಟಿಕ್ ಅಂತ ಬರುತ್ತೆ. ಎರಡು ಬ್ರ್ಯಾಂಡಲ್ಲಿ ನೀವು ಯಾವ್ದನ್ನ ಯೂಸ್ ಮಾಡ್ಕೊಳ್ಳಿ. ಇದು ಬಂದು ಕಂಫರ್ಟ್ ಹಾಕೋಕ್ಕೆ ಜಾಗ. ಬಟ್ಟೆ ಸ್ಮೆಲ್ಗೋಸ್ಕರ ಹಾಕೋದ್ರಲ್ಲ ಕಂಫರ್ಟು ಅದು. ಬಟ್ಟೆಯಲ್ಲಿ ಏನೋ ತುಂಬ ಗಲೀಜಿತ್ತು ಅಂದರೆ ಮಾತ್ರ ಎರಡು ಕಡೆನೂ ಲಿಕ್ವಿಡ್ನ ಹಾಕೋಬೇಕಾಗುತ್ತೆ, ಇಲ್ಲ ಒಂದು ಕಡೆ ಹಾಕೊಂಡ್ಬೇಕಾಗುತ್ತೆ. ಎಷ್ಟು ಲಿಕ್ವಿಡ್ ಹಾಕಬೇಕು ಅಂತಂದರೆ ನಿಮ್ಮ ಅಂದಾಜು ಪ್ರಕಾರ ನೀವು ಹಾಕೋಬೇಕು. ಈಗ ಬಕೆಟಲ್ಲಿ ಒಗಿಬೇಕಾದ್ರೆ ನಿಮ್ಗೆ ಗೊತ್ತಾಗುತ್ತಲ್ಲ, ಇಷ್ಟು ಬಟ್ಟೆಗೆ ಎಷ್ಟೇ ಲಿಕ್ವಿಡ್ ಹಾಕಬೇಕು ಅಂತ, ಆ ಥರ ನೋಡ್ಕೊಂಡು ಹಾಕೋಬೇಕು. ತುಂಬ ಗಲೀಜಿದ್ರೆ ಮಾತ್ರ ಎರಡು ಕಡೆ ಹಾಕೊಳ್ಳಿ, ಇಲ್ಲ ಒಂದು ಕಡೆ ಹಾಕೊಂಡ್ರೆ ಸಾಕು. ಮಿಷಿನ್ ಆಫ್ ಮಾಡೋಕ್ಕೆ ಆನ್ ಮಾಡೋಕ್ಕೆ ಬಟನ್ ಇದು. ಇಲ್ಲಿ ಬಟ್ಟೆಗಳ ಹೆಸರುಗಳು ಕೊಟ್ಟಿರ್ತಾರೆ. ಇಲ್ಲಿ ಯಾವ ಥರ ಬಟ್ಟೆ ಹಾಕಿರ್ತೀರಾ ಆ ಥರ ಆಪ್ಷನ್ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ.
ಈಗ ಮಾಮೂಲಿ ಡೈಲಿ ವೇರ್ ಎಲ್ಲ ಥರ ಹಾಕೋಬೇಕಂದ್ರೆ
ಹೇಳ್ತೀನಿ ಆಪ್ಷನ್ಸ್ಗಳನ್ನ ಯಾವ ಥರ ಹಾಕಿರ್ತೀರಾ ಆ ಥರ ಆಪ್ಷನ್ಸ್ನ ಸೆಲೆಕ್ಟ್ ಮಾಡಿ ಸ್ಟಾರ್ಟ್ ಕೊಡಬೇಕಾಗುತ್ತೆ. ಇದು ಸ್ಟಾರ್ಟ್ ಮಾಡೋ ಬಟನ್ ನೋಡಿ, ಬ್ಲಿಂಕ್ ಆಗ್ತಾ ಇದೆ ನೋಡಿ. ಸ್ಟಾರ್ಟ್ ಮಾಡಿ ಅಂತ ಇದು ಕೇಳ್ತಾ ಇದೆ ನಿಮ್ಗೆ. ಇದು ಮಿಷಿನ್ ತಿರ್ಗಾ ಪ್ರೆಸ್ ಮಾಡಿದ್ರೆ ಸ್ಟಾರ್ಟ್ ಆಗುತ್ತೆ ನಿಮಗೆ. ಓಕೆನಾ? ಫಸ್ಟು ಪ್ರೋಗ್ರಾಮ್ನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಈ ಲೈಟು ಇಲ್ಲಿ ಹೆಂಗೆ ಮ್ಯಾಚ್ ಆಗಬೇಕು, ಈ ಮ್ಯಾಚ್ ಆದಾಗ ಆ ಪ್ರೋಗ್ರಾಮ್ ಸೆಲೆಕ್ಟ್ ಆಗಿದೆ ಅಂತ ಅರ್ಥ. ಫಸ್ಟ್ ಒಂದು ಬಂದು ನಿಮಗೆ ಕಾಟನ್ ಅಂತ ಇದೆ. ಬರೀ ಕಾಟನ್ ಅಂದರೆ ಬರೀ pure cotton shirt, pure cotton pant ಇದ್ರೆ ಕಾಟನ್ ಯೂಸ್ ಆಗುತ್ತೆ. ನೆಕ್ಸ್ಟ್ ಬಂದು ಕಾಟನ್ ಲಾರ್ಜ್ ಅಂತ ಇದೆ. ಕಾಟನ್ ಅಂದರೆ ದೊಡ್ಡ ದೊಡ್ಡ ಬಟ್ಟೆಗಳು, ಲೈಕ್ ಕಾಟನ್ ಬೆಡ್ಶೀಟ್ಗಳು, ಕಾಟನ್ ಸೀರೆಸ್ಗಳು ಆ ಥರ ಇತ್ತು ಅಂದರೆ ಮಾತ್ರ. ನೆಕ್ಸ್ಟ್ ಬಂದು ಮಿಕ್ಸ್ಡ್ ಫ್ಯಾಬ್ರಿಕ್ ಅಂತ ಇದೆ. ನೀವು ಕೇಳಿದ್ರಲ್ಲ ಆಪ್ಷನು ಅದಿದು. ಇದಕ್ಕೆ ಎಲ್ಲ ಥರದ ಬಟ್ಟೆಗಳನ್ನ ಹಾಕ್ಬೋದು. ಜೀನ್ಸು, ಕಾಟನ್ನು, ಬೆಡ್ಶೀಟು, ಸ್ವೆಟರು ಎಲ್ಲನೂ ಕೂಡ ಹಾಕ್ಬೋದು. A to Z ಎಲ್ಲ ಥರ ಬಟ್ಟೆಗಳನ್ನ ಹಾಕ್ಬೋದು ನೀವು. ನೆಕ್ಸ್ಟ್ ಬಂದು ಈಸಿ ಕೇರ್ ಅಂತ ಇದೆ. ಇನ್ನರ್ವೇರು, ಬನ್ನಿಯನ್ನು, ಕರ್ಚೀಫು, ಮಾಸ್ಕು, ಚಿಕ್ಕ ಚಿಕ್ಕ ಬಟ್ಟೆಗಳು ಏನಾರ ಇತ್ತು ಅಂದರೆ ಈಸಿ ಕೇರ್ ಇಟ್ಕೋಬೇಕು. ನೆಕ್ಸ್ಟು ಬೇಬಿ ಕೇರ್ ಅಂತ ಇದೆ, ಚಿಕ್ಕ ಮಕ್ಕಳ ಬಟ್ಟೆಗಳು. ನೆಕ್ಸ್ಟ್ ಬಂದು ರಿನ್ಸ್ ಅಂಡ್ ಸ್ಪಿನ್ ಅಂತ ಇದೆ. ಬರೀ ಜಾಲ್ಸಕ್ಕೆ ಡ್ರೈ ಮಾಡೋಕ್ಕೆ ಮಾತ್ರ. ನೀವೇ ಕೈಲಿ ಬಟ್ಟೆನ ಒಗಿತೀರಾ ಅನ್ಕೊಳ್ಳಿ, ಒಗ್ದಿರೋ ಬಟ್ಟೆನ ಹಾಕಿದ್ರೆ ಜಾಲ್ಸುತ್ತೆ, ಡ್ರೈ ಮಾಡುತ್ತೆ. ನೆಕ್ಸ್ಟ್ ಬಂದು ಕ್ವಿಕ್ 30 ಅಂತ ಇದೆ. ಬರೀ ಅರ್ಧ ಅವರ್ ಬಟ್ಟೆನ ಒಗ್ಯುತ್ತೆ. ಇದಕ್ಕೆ ಬರೀ ಎರಡೆರಡು ಜೊತೆ ಬಟ್ಟೆ ಹಾಕಬೇಕು. ಒಂದ್ ಜೊತೆ ಅಂದ್ರೆ ಒಂದು ಶರ್ಟು ಒಂದು ಪ್ಯಾಂಟು, ಎರಡು ಜೊತೆ ಅಂದ್ರೆ ಎರಡು ಶರ್ಟು ಎರಡು ಪ್ಯಾಂಟು, ಅಷ್ಟನ್ನು ಮಾತ್ರ ಹಾಕಬೇಕು. ನೆಕ್ಸ್ಟ್ ಬಂದು ಉಲ್ಲನ್ ಅಂತ ಇದೆ, ಸ್ವೆಟರ್ ಬಟ್ಟೆಗಳು, ಇಲ್ಲ ಜರ್ಸಿಸ್ ಬರುತ್ತೆ ಗೊತ್ತಾ ಅಂಥದ್ದು. ನೆಕ್ಸ್ಟ್ ಬಂದು ಡೆಲಿಕೇಟ್ ಅಂತ ಇದೆ. Costly sarees, embroidery sarees, working sarees, costly shirt, costly pant ಆ ಥರ ಇತ್ತು ಅಂದರೆ ಡೆಲಿಕೇಟ್ ಆಪ್ಷನ್ ಇಟ್ಕೊಳ್ಳಿ. ನೆಕ್ಸ್ಟ್ ಬಂದು ಸ್ಪೋರ್ಟ್ಸ್ ವೇರ್ ಅಂತ ಇದೆ. ಸ್ಪೋರ್ಟ್ಸ್ ವೇರ್ ಅಂದರೆ ಜಿಮ್ ಡ್ರೆಸ್ಸು, ಜಾಗಿಂಗ್ ಡ್ರೆಸ್ಸು. ಓಕೆನಾ? ಈ ಕಡೆ ನೋಡಿ ಆಲ್ರೆಡಿ ಎಲ್ಲದಕ್ಕೂ ಟೈಮ್ ಸೆಟ್ ಆಗೋಗಿದೆ ಅಲ್ವಾ? ಈ ಕಡೆ ನೋಡಿ ಯಾವ್ದಕ್ಕೂ ಟೈಮ್ ಸೆಟ್ ಆಗಿಲ್ಲ. ಯಾವ ರೀತಿಯ ಟೈಮ್ ಸೆಟ್ ಆಗಿಲ್ಲ, ನೀವು ಎಷ್ಟು ಕೆಜಿ ಬಟ್ಟೆನ ಹಾಕ್ತೀರಾ, ಎಷ್ಟು ಕೆಜಿ ಬಟ್ಟೆನ ಹಾಕ್ತೀರಾ ಅದಾಗದೆ ಅದನ್ನ ಟೈಮಿಂಗ್ಸ್ ತೂಕ ಮಾಡ್ಕೊಂಡು ಆಗಿಲ್ಲ.
ಮಿಕ್ಸಿಗೂ ಟೈಮ್ ಸೆಟ್ ಆಗಿಲ್ವಾ?
ನೀವು ಎಷ್ಟು ಕೆಜಿ ಬಟ್ಟೆ ಹಾಕ್ತೀರಾ ಆಟೋಮೆಟಿಕಲಿ ಅದ್ರ ತಕ್ಕನಂಗೆ ಟೈಮ್ ಸೆಲೆಕ್ಟ್ ಮಾಡ್ಕೊಂಡು ಬಟ್ಟೆನ ಒಗ್ದಿ ಜಾಲ್ಸಿ ಡ್ರೈ ಮಾಡಿ ಕೊಡುತ್ತೆ. ಸರಿನಾ?
ಡ್ರೈ ಏನು ಆಪ್ಷನ್ ಇಲ್ಲ, ನಾವೇನ್ ಇಡಂಗಿಲ್ಲ.
ಇಲ್ಲ, ಆಟೋಮೆಟಿಕ್ ತಾನೇ ಆಗುತ್ತೆ. 70ರಿಂದ 80% ಅಷ್ಟು ಡ್ರೈ ಆಗುತ್ತೆ. ಬಟ್ಟೆನ ಹಿಂಡಿದ್ರೆ ಕೆಳಗಡೆ ನೀರು ಬರೋದು, ಅಷ್ಟು ಡ್ರೈ ಆಗುತ್ತೆ. ಒಂದು 20% ನೀವು ಆಚೆಗಳಿಗೆ ಒಣಗಾಕೊಳ್ಳೇಬೇಕು. ಓಕೆನಾ?
ಕಂಪ್ಲೀಟ್ ಆದ್ಮೇಲೆ ಮಿಷಿನ್ ಆಟೋಮೆಟಿಕ್ ಆಫ್ ಆಗುತ್ತೆ.
ಹ್ಮ್.
ಆಫ್ ಆದ್ಮೇಲೆ ನೀವು ಡೈರೆಕ್ಟ್ ಸ್ವಿಚ್ ಆಫ್ ಮಾಡಿ, ಡೋರ್ ಓಪನ್ ಮಾಡಿ ಬಟ್ಟೆ ಎತ್ಕೊಳ್ಳಿ. ಓಕೆನಾ? ಇದು ಸ್ಟಾರ್ಟ್ ಮಾಡೋ ಬಟನ್. ಯಾವ ಆಪ್ಷನ್ ಬೇಕು ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ, ಸ್ಟಾರ್ಟ್ ಮಾಡಿ. ಇದು ಸ್ಟಾರ್ಟ್ ಮಾಡೋ ಬಟನ್. ಅದ್ ಬಿಟ್ರೆ ಸ್ಪಿನ್ನು ಟೆಂಪರೇಚರ್ ಆಟೋಮೆಟಿಕ್ ಸೆಲೆಕ್ಟ್ ಆಗುತ್ತೆ, ನೀವೇನ್ ಮಾಡೋ ಅವಶ್ಯಕತೆ ಇಲ್ಲ. ಈ ಕಡೆ ಮುಟ್ಟೋದೇನು ಬೇಡ.
ಹ್ಮ್.
ನೆಕ್ಸ್ಟ್ ಅದ್ ಬಿಟ್ಟು ನಿಮ್ಗೆ ಎರಡೆರಡು ತಿಂಗಳು ಒಂದೊಂದ್ಸರಿ ಡ್ರಮ್ನ ಕ್ಲೀನಿಂಗ್ ಮಾಡ್ಕೋಬೇಕು. ಏನಕ್ಕೆ ಇದನ್ನ ಕ್ಲೀನಿಂಗ್ ಮಾಡ್ಕೋಬೇಕು ಅಂದ್ರೆ, ಡೈರೆಕ್ಟ್ ಕೊಳದಿಂದ ಮಿಷಿನ್ ಕನೆಕ್ಷನ್ ಕೊಡ್ತೀವಲ್ವಾ, ನೀರಲ್ಲಿ ಉಪ್ಪಿನ ಅಂಶ ಇರುತ್ತೆ. ನಾವು ಯಾವ್ದೇ ತರ ಎಕ್ಸ್ಟ್ರಾ ಫಿಲ್ಟರ್ ಗಿಲ್ಟರ್ ಎಲ್ಲ ಏನು ನಾವು ಹಾಕಿಲ್ಲ ಅಲ್ವಾ, ಎಲ್ಲ ಬಂದು ಡ್ರಮ್ ಹಿಂದ್ಗಡೆ ಕಚ್ಕೊಡುತ್ತೆ.
ಹೌದು.
ಕಚ್ಕೊಂಡಾಗ ಏನಾಗುತ್ತೆ, ಆ ಡ್ರಮ್ ಅಲ್ಲಿರೋ ಹೋಲ್ಸ್ಕೊಳ್ಳೋದ ಬಂದು ಮುಚ್ಕೊಬಿಡುತ್ತೆ. ಈಗ ಗೀಸರ್ ಅಲ್ಲಿ ಕೊಟ್ಟಿದ್ದೆ ಗೊತ್ತಾ, ವೈಟ್ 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 ಚಕ್ಕೆ ತರ, ಸೇಮ್ ಅದೇ ತರ ಡ್ರಮ್ ಹಿಂದ್ಗಡೆ ಕಚ್ಕೊಡುತ್ತೆ. ಬರೀ ನೀರಲ್ಲಿ ಬರೋದು ಒಂದೇ ಅಲ್ಲ, ಬಟ್ಟೆ ಹಾಕ್ತೀರಾ, ಬಟ್ಟೆ ಹಾಕ್ದಾಗ ಬಟ್ಟೆಲಿ ಕೂದಲುಗಳು, ಗಲೀಜು, ಡಸ್ಟ್ ಎಲ್ಲ ಕೂಡ ಇರುತ್ತೆ. ಅದನ್ನು ಕೂಡ ಡ್ರಮ್ ಹಿಂದ್ಗಡೆನೆ ಕಚ್ಕೊಳ್ಳುತ್ತೆ. ಡ್ರಮ್ಮು ನಿಮ್ಗೆ ಎರಡೆರಡು ತಿಂಗಳು ಡ್ರಮ್ನ ಕ್ಲೀನಿಂಗ್ ಮಾಡ್ಕೊಂಡಿಲ್ಲ ಅಂದ್ರೆ ನೀವು 1.5 ವರ್ಷಕ್ಕೆ ಒಂದ್ಸರಿ ನೀವು ಡ್ರಮ್ನ ಚೇಂಜ್ ಮಾಡಿಸ್ಬೇಕಾಗುತ್ತೆ. 15,000 ರೂಪಾಯಿ 16,000 ರೂಪಾಯಿ ಆಗುತ್ತೆ, ಕೊಟ್ಟು ಚೇಂಜ್ ಮಾಡಿಸ್ಕೋಬೇಕಾಗುತ್ತೆ. ಇದನ್ನ ಕ್ಲೀನ್ ಮಾಡ್ಕೋಬೇಕು ನಾವು. ಕ್ಲೀನ್ ಮಾಡ್ಕೊಳಕ್ಕೆ ಅಂದ್ರೆ ಕೈ ಹಾಕಿ ಕ್ಲೀನ್ ಮಾಡ್ಕೊಳಕ್ಕಾಗಲ್ಲ. ಇದಕ್ಕಿಂತ ಸಪ್ರೇಟ್ ಪೌಡರ್ ಬರುತ್ತೆ, ಡಿ ಸ್ಕೇಲ್ ಪೌಡರ್ ಅಂತ. ಒಂದು ಬಾಕ್ಸ್ ಅಲ್ಲಿ 3 ಪ್ಯಾಕೆಟ್ ಇರುತ್ತೆ. ಒಂದು ಪ್ಯಾಕೆಟ್ ಅಲ್ಲಿ 100 ಗ್ರಾಮ್ ಇರುತ್ತೆ. 100 ಗ್ರಾಮ್ ಪ್ಯಾಕೆಟ್ ಅನ್ನ ಡೈರೆಕ್ಟ್ ಡ್ರಮ್ ಒಳಗಡೆ ಹಾಕೋಬೇಕು. ಡ್ರಮ್ ಒಳಗಡೆ ಹಾಕೊಂಡು ಮಿಷಿನ್ ಆಫ್ ಇರುತ್ತಲ್ಲ, ಆನ್ ಮಾಡ್ಕೊಳ್ಳಿ. ಇಲ್ಲಿ ಕೊಟ್ಟಿದೆ ನೋಡಿ, ಟೈಮ್ ಡಿಲೇ, ಪ್ರೀ ವಾಶ್ ಅಂತ ಇದೆಯಲ್ಲ, ಎರಡು ಅಟ್ ಎ ಟೈಮ್ ಒಟ್ಟಿಗೆ ಒಂದೇ ಸರಿ ಪ್ರೆಸ್ ಮಾಡಬೇಕು. ಎಲ್ಲ ಲೈಟು ಆಫ್ ಆಗುತ್ತೆ. TCL ಅಂತ ಬರುತ್ತೆ. TCL ಅಂದ್ರೆ ಡ್ರಮ್ನ ಕ್ಲೀನಿಂಗ್ ಮಾಡೋಕ್ಕೆ ಆಪ್ಷನ್. ಓಕೆನಾ?
ಇದಕ್ಕೇನು ಟೈಮ್ ಸೆಟ್ ಮಾಡಂಗಿಲ್ಲ,
ಅದು ಆಟೋಮೆಟಿಕ್ ತಗೊಳುತ್ತೆ. ಆ ಪುಡಿನ ಡ್ರಮ್ ಡೈರೆಕ್ಟ್ ಡ್ರಮ್ ಒಳಗಡೆ ಹಾಕೋಬೇಕು. ಡ್ರಮ್ ಒಳಗಡೆ ಹಾಕಿ ಕೊಳೆ ನೀರು ಆನ್ ಮಾಡಿ ಬಿಟ್ಟು ಸ್ಟಾರ್ಟ್ ಕೊಡಬೇಕು. ಸ್ಟಾರ್ಟ್ ಕೊಟ್ಟರೆ ಆಟೋಮೆಟಿಕಲ್ 1 ಅವರ್ 33 ನಿಮಿಷ ತಗೊಳುತ್ತೆ, ಇಲ್ಲ 1 ಅವರ್ 40 ನಿಮಿಷ ತಗೊಳುತ್ತೆ. ತಗೊಂಡು ಡ್ರಮ್ಮಲ್ಲಿ ಏನೇ ಗಲೀಜಿದ್ರು ಕರಗಿಸಿ ಆಚೆಗೆ ಮಾಡೋ ಥರ ಬರುತ್ತೆ. ಈ ಪೈಪಿಂದ ನಿಮ್ಗೆ ಆಚೆಗೆ ಬಂದ್ಬಿಡುತ್ತೆ. ಗಲೀಜಿರೋ ಪೈಪ್ ಇದು. ಓಕೆನಾ? ಕ್ಲೀನಿಂಗ್ ಮಾಡ್ಕೊಂಡಿಲ್ಲ ಅಂದ್ರೆ ನಿಮಗೆ ಇಚ್ಚಿಂಗ್ ಪ್ರಾಬ್ಲಮ್, ಕೆರೆತ ಆಗುತ್ತೆ, ಇನ್ಫೆಕ್ಷನ್ಸ್ ಆಗುತ್ತೆ, ಹುಷಾರಿಲ್ದಂಗೆ ಆಗುತ್ತೆ. ಅದಾದ್ಮೇಲೆ ನಿಮಗೆ ಬಟ್ಟೆ ವಾಷಿಂಗ್ ಕ್ವಾಲಿಟಿ ಚೆನ್ನಾಗಿ ಬರಲ್ಲ, ಆ ಡ್ರಮ್ಮು ತುಕ್ಕಿಡಿಕೆ ಸ್ಟಾರ್ಟ್ ಆಗುತ್ತೆ. ಇವೆಲ್ಲ ನಿಮಗೆ ತೊಂದರೆಗಳು ಸ್ಟಾರ್ಟ್ ಆಗ್ತಾ ಹೋಗುತ್ತೆ ಕ್ಲೀನ್ ಮಾಡ್ಕೊಂಡಿಲ್ಲ ಅಂದ್ರೆ. ಸ್ಟಾರ್ಟಿಂಗ್ ನೀವು ಕ್ಲೀನ್ ಮಾಡ್ಕೊಂತ ಬಂತು ಅಂದ್ರೆ 10 ವರ್ಷ 15 ವರ್ಷ washing machine ಮೇಂಟೆನೆನ್ಸ್ ಮಾಡ್ಬೋದು. ಅದೇ ಮೇಂಟೆನೆನ್ಸು ಡ್ರಮ್ನ ಕ್ಲೀನಿಂಗ್ ಮಾಡೋಕ್ಕೆ ಪೌಡ್ರು. ಓಕೆನಾ? ಓಕೆ, ಯೂಸ್ ಮಾಡಿ. ಏನೋ ಡೌಟ್ ಇತ್ತು ಗೊತ್ತಾಗಿಲ್ಲ ಅಂತಂದರೆ ಫೋನ್ ಮಾಡಿ ಹೇಳ್ಕೊಂಡು ಕೊಡ್ತೀನಿ. ಓಕೆನಾ? ಓಕೆ, ಯೂಸ್ ಮಾಡಿ. ಆ ಟ್ಯಾಪ್ ಒಂದು ವಾಷಿಂಗ್ ಮಿಷಿನ್ನಲ್ಲಿ ಇದು ಏನಪ್ಪ ಅದು ನಿಪ್ಪಲ್ ಅಂತ ಹೇಳಿದ್ನಲ್ಲ ಗೊತ್ತಾ, ವಾಷಿಂಗ್ ಮಿಷಿನ್ ನಿಪ್ಪಲ್ ತಂದು ಅಲ್ಲಿ ಹಾಕೊಂಡು ಇದನ್ನ ಹಾಕೋದು ಗೊತ್ತಾಯ್ತಲ್ಲ ನಿಮಗೆ. ಇದನ್ನ ಸರಿ ಹಾಕಿ.
ಆಯ್ತು,
ಫುಲ್ ಓಕೆ, ಬಿಟ್ಬಿಡಿ ಬಿಟ್ಬಿಡಿ. ಲಾಕ್ ಆಯಿತು. ಅದೇ ಥರ ತೆಗಿ, ಇಲ್ಲಿ ಇಟ್ಕೋಬೇಕು. ಹಾಂ, ಇದನ್ನ ಇಟ್ಕೊ. ಹಾಂ, ತೆಗಿಬೇಕು. ಕೆಳಗೆ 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 ತೆಗಿ. ಹಾಂ, ಕೆಳಗೆ ಪ್ರೆಸ್ ಮಾಡಿ ಅಂತೀರಾ? ಓಕೆನಾ? ಗೊತ್ತಾಯ್ತು. ಓಕೆ, ಯೂಸ್ ಮಾಡಿ. ಏನಾದ್ರು ಡೌಟ್ ಇತ್ತು ಗೊತ್ತಾಗಿಲ್ಲ ಅಂತಂದ್ರೆ ಫೋನ್ ಮಾಡಿ, ಎಕ್ಸ್ಪ್ಲೇನ್ ಮಾಡ್ತೀನಿ. ಇದ್ರ ಬಿಲ್ ಕೊಡಿ.
ಒಂದು ಪ್ಯಾಕೆಟ್ ಬರುತ್ತೆ. ಒಂದು ಪ್ಯಾಕೆಟಲ್ಲಿ ಕತ್ರಿ ಕಟ್ ಮಾಡಿ ಡೈರೆಕ್ಟ್ ಡ್ರಮ್ ಮಾಡಿ ಹಾಕಿ ಆ ಆಪ್ಷನ್ ಸೆಲೆಕ್ಟ್ ಮಾಡಿ ಸ್ಟಾರ್ಟ್ ಕೊಡಿ. ಇದು 2 ತಿಂಗಳು ಒಂದ್ಸರಿ ಕಟ್ ಕಂಪಲ್ಸರಿ ನೀವು ಮಾಡ್ಕೊಂಡ್ರೆ.
ಲಿಕ್ವಿಡ್ ಹಾಕಿದ್ರೆ ಬೆಟ್ರಾ, ಇದು ಹಾಕಿದ್ರೆ ಬೆಟ್ರಾ?
ಕ್ಲೀನ್ ಬರುತ್ತೆ. ಏನು?
ಪೌಡ್ರು.
ಲಿಕ್ವಿಡ್ ಹಾಕೊಳ್ಳಿ. ಸರ್ಫ್ ಎಕ್ಸೆಲ್ ಮ್ಯಾಟಿಕ್ ಅಂತ ಬರುತ್ತಾ, ಇಲ್ಲ ಏರ್ ಮ್ಯಾಟಿಕ್ ತೊಗೊಂಡಿದ್ರಲ್ಲ ಅದು ಹಾಕೊಳ್ಳಿ.
ಇದು ಓಕೆ.
ಏನೋ ಇದು ಬೇಕು ಅಂದರೆ ಇದು ಮಾತ್ರ ಅಮೌಂಟ್ ಕೊಡಬೇಕಾಗುತ್ತೆ. ಬಂದು ಇನ್ಸ್ಟಲೇಷನ್ ಮಾಡಿ ಕೊಟ್ಬಿಟ್ಟು ಹೋಗಿರೋದಕ್ಕೆ ಫ್ರೀ ಇರುತ್ತೆ. 1 ರೂಪಾಯಿ ದುಡ್ಡೇನು ಇಸ್ಕೊಳ್ಳಲ್ಲ. ಒಂದು ಬಾಕ್ಸ್ ನೀವು ತೊಗೊತೀನಿ ಅಂತಂದರೆ 799 ರೂಪಾಯಿ ಇದೆ, ಓಕೆನಾ? ಬಟ್ ನಾನು ನಿಮ್ಮ ಮನೆಗೆ ಹೊಸ್ದಾಗಿ ಬಂದಿರೋದ್ರಿಂದ, ಇನ್ಸ್ಟಲೇಷನ್ ಟೈಮಿಗೆ ಬಂದಿರೋದ್ರಿಂದ ಡಿಸ್ಕೌಂಟ್ ಸಿಗುತ್ತೆ. 1080 ರೂಪಾಯಿ ಆಗುತ್ತೆ ಎರಡು ಬಾಕ್ಸಿಂದ.
ಎರಡು ತಗೊಂಡ್ರೆ?
ಎರಡು ಬಾಕ್ಸಿಂದ. ಒಂದು ಬಾಕ್ಸಿಂದ ಅಲ್ಲ, ಎರಡು ಬಾಕ್ಸಿಂದ 1080 ರೂಪಾಯಿ ಆಗುತ್ತೆ. 800 800 ರೂಪಾಯಿ ಅಂದರೆ 799 ರೂಪಾಯಿ ಇದೆ ಒಂದೊಂದು ಬಾಕ್ಸ್ಗೆ. ನೆಕ್ಸ್ಟ್ ಟೈಮ್ ನೀವು ತೊಗೊತೀರ ಅಂದ್ರೂ 799 ರೂಪಾಯಿ ಕೊಟ್ಟೆ ತೊಗೊಬೇಕು ನೀವು.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಯೂಸ್ಫುಲ್ ಅನ್ಸರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡಿ.